piriyapattana ತಾಲೂಕಿನ ರಾವಂದೂರು ಸಮೀಪದ ಕೆಲ್ಲೂರು ಗ್ರಾಮದ ರೈತರಾದ ಚಂದ್ರಶೇಖರ್ ಆರಾಧ್ಯ ಅವರ ಜಮೀನಿನಲ್ಲಿ ನಾಟಿ ಮಾಡಿದ್ದ ತಂಬಾಕು ಸಸಿಗಳಿಗೆ ಕಿಡಿಗೇಡಿಗಳು ಕಳೆನಾಶ ಸಿಂಪಡಿಸಿದ್ದರಿಂದ ಲಕ್ಷಾಂತರ ರು ಬೆಲೆ ಬಾಳುವ ತಂಬಾಕು ಸಸಿ ನಾಟಿ ನಾಶವಾಗಿದೆ. ಪ್ರತಿ ವರ್ಷದಂತೆ ಈ ಬಾರಿಯೂ ತಮ್ಮ ಜಮೀನಿನಲ್ಲಿ ತಂಬಾಕು ಬೆಳೆ ಬೆಳೆಯಲು ಜಮೀನು ಹದಗೊಳಿಸಿ ಅಂದಾಜು ಐವತ್ತು ಸಾವಿರ ತಂಬಾಕು ಸಸಿಗಳನ್ನು ತಿಂಗಳ ಹಿಂದೆಯಷ್ಟೇ ಟ್ರೇನಲ್ಲಿ ನಾಟಿ ಮಾಡಿ ಕುಟುಂಬದವರೆಲ್ಲರೂ ಸೇರಿ ಗಿಡಗಳಿಗೆ ನೀರು ಹಾಕಿ ಚೆನ್ನಾಗಿ ಆರೈಕೆ ಮಾಡಿ ಬೆಳೆಸಿದ್ದರು. ಕೆಲವೇ ದಿನಗಳಲ್ಲಿ ಜಮೀನಿನಲ್ಲಿ ನಾಟಿ ಮಾಡಬೇಕಿದ್ದ ತಂಬಾಕು ಸಸಿ ಟ್ರೇಗೆ ಕಿಡಿಗೇಡಿಗಳು ಕಳೆನಾಶಕ ಸಿಂಪಡಿಸಿದ್ದರಿಂದ ರೈತ ಚಂದ್ರಶೇಖರ್ ಆರಾಧ್ಯ ಪುಷ್ಪಲತಾ ದಂಪತಿಗಳಿಗೆ ಅಪಾರ ಪ್ರಮಾಣದ ನಷ್ಟ ಉಂಟಾಗಿದೆ. ಕೆಲವೇ ದಿನಗಳ ಹಿಂದೆ ಇದೇ ಗ್ರಾಮದ ರೈತನಾದ ಸುಭಾಷ್ ರವರು ಜಮೀನಿನಲ್ಲಿ ನಾಟಿ ಮಾಡಿದ್ದ ಅಂದಾಜು ಎಪ್ಪತ್ತು ಸಾವಿರ ತಂಬಾಕು ಸಸಿ ಟ್ರೇಗೆ ಕಿಡಿಗೇಡಿಗಳು ಕಳೆನಾಶಕ ಸಿಂಪಡಿಸಿ ಅಪಾರ ಪ್ರಮಾಣದ ನಷ್ಟ ಉಂಟಾಗಿತ್ತು. ರೈತರ ಏಳಿಗೆ ಸಹಿಸದೆ ಅಪಾರ ಪ್ರಮಾಣದ ತಂಬಾಕು ಸಸಿ ಟ್ರೇ ನಾಶ ಮಾಡುತ್ತಿರುವ ಕಿಡಿಗೇಡಿಗಳನ್ನು ಬಂಧಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ರೈತ ಸುಭಾಷ್ ಮತ್ತು ಚಂದ್ರಶೇಖರ್ ಆರಾಧ್ಯ ಹಾಗೂ ಸ್ಥಳೀಯರು ಒತ್ತಾಯಿಸಿದ್ದಾರೆ.
ಸರ್ ನಮಸ್ತೆ ಎಲ್ಲರಿಗೂ. ಆದರೆ ನಮ್ಮದು ಒಂದು ಎಪ್ಪತ್ತು ಸಾವಿರ ಹೊಗೆ ಸೊಸಿ ಟ್ರೈ ಮಾಡಿದ್ದು ನಾವು. ಒಂದು ತಿಂಗಳು, ಒಂದೂವರೆ ತಿಂಗಳು, ಎರಡು ತಿಂಗಳು ಆಗಿತ್ತು ನಾವು ಶ್ರಮ ಅದಕ್ಕೆ ಶ್ರಮ ವಹಿಸಿ. ಆದ್ದರಿಂದ ನಾನು ಸುಭಾಷ್ ಅಂತ ಅಂದ್ಬಿಟ್ಟು ಕೆಲ್ಲೂರು. ಆದ್ದರಿಂದ ಈಗ ಎಪ್ಪತ್ತು ಸಾವಿರ ಟ್ರೈ ಮಾಡಿ ಎಪ್ಪತ್ತು ಸಾವಿರದಲ್ಲಿ ಯಾರೋ ಕಳೆನಾಶಕ ಹೊಡೆದ್ಬಿಟ್ಟು ಎಲ್ಲ ಬರ್ನಾಗಿದೆ. ಆದ್ದರಿಂದ ಈಗ ಅದು ಎಪ್ಪತ್ತು ಸಾವಿರ ಟ್ರೈಗೆ ಒಂದು ಲಕ್ಷ ಖರ್ಚು ಬರ್ತದೆ ಸರ್. ಅದು ಒಂದು ಲಕ್ಷ ಖರ್ಚು ಬಂದರೆ ಏನು ಈಗ ಆಲ್ರೆಡಿ ಹೊಲಕ್ಕೆ ನೆಡೋವಂಥ ಸೊಸಿ ಈಗ ಏನು ಒಂದು ಒಂದು ಸೊಸಿನೂ ಇಲ್ಲ ಸರ್, ಆ ರೀತಿ ಬರ್ನಾಗಿದೆ. ಆದ್ದರಿಂದ ಇದನ್ನು ಒಂದು ಸ್ವಲ್ಪ ನಿಮ್ಮ ಇದಕ್ಕೆ ಗಮನಕ್ಕೆ ಆಗ್ತಾ ಇದೆ, ಇದನ್ನು ಯಾವ ರೀತಿಲಾದ್ರು ಬಗೆಹರಿಸ್ಕೊಡ್ಬೇಕು ನಿಮಗೆ ಅಂತ ಅಂದ್ಬಿಟ್ಟು ಯಾವ್ದಾರು ಸಾಧ್ಯವಾದರೆ ಇದನ್ನು ಕಂಡುಹಿಡ್ಕೊಡಿ ಅಂತ ಕೇಳ್ಕೊತಾ ಇದೀವಿ ಸರ್ ಅಂತ ಹಾಕಿ ಮನವಿ ಮಾಡ್ತಾ ಇದೀವಿ ಸರ್.